ಶೋಗೆ ಬಂದು ತುಂಬಾ ಖುಷಿ ಆಯಿತು ನನಗೆ. ಎಸ್ಪೆಷಲಿ ಫಸ್ಟ್ ಸ್ಟೋರಿ ನೋಡಿದ ತಕ್ಷಣ ಸಖತ್ ಕನೆಕ್ಟ್ ಆಯ್ತು ನನಗಂತೂ. ಆ ಥರ ಕದಿಯೋದು, ಆಮೇಲೆ ಆ ಟೈಟಲ್ಗೂ ಅದು ತುಂಬ ಮ್ಯಾಚ್ ಆಗ್ತಾಯಿತ್ತು. ನಿಮ್ಮ ವಸ್ತುಗಳಿಗೆ ನೀವು ಜವಾಬ್ದಾರರು ಅನ್ನೋದು, ಆ ಸ್ಪ್ಲೆಂಡರ್ ಸ್ಕೂಟ್ರೆಲ್ಲ ಹೋಗೋದೆಲ್ಲ ನಂಗೆ ಸಖತ್ ಸೂಪರಾಗಿ ಅನಿಸ್ತು. ಸೆಕೆಂಡ್ ಲವ್ ಸ್ಟೋರಿ ಒಂಥರ ತುಂಬ ದುಡ್ಡಿದ್ರು ಲೈಕ್ ಚಿಕ್ಕ ಚಿಕ್ಕ ವಿಷಯದಲ್ಲಿ ಯಾವ ಥರ ಖುಷಿ ಸಿಗುತ್ತೆ ಅನ್ನೋ ಆ ಲವ್ ಸ್ಟೋರಿ ತುಂಬ ಒಂಥರ ಯುನೀಕ್ ಅನಿಸ್ತು ನನಗೆ. ಆಮೇಲೆ ಸೆಕೆಂಡ್ ಹಾಫ್ ಅಂತೂ ಮಾತಾಡೋಂಗೆ ಇಲ್ಲ, ಒಂಥರ ಸ್ಲೋ ಪಾಯ್ಸನ್ ಥರ ಮಜಾ ಆಯಿತು ಒಂಥರ. ಯಪ್ಪ ಅಂದರೆ ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ಏನೋ ಒಂಥರ ಅನಿಸ್ತು. ಆಮೇಲೆ ಲಾಸ್ಟು ಕೊಡೋ ಒಂದು ಎಫೆಕ್ಟ್ ಇದೆಯಲ್ಲ, ಅದೊಂಥರ ಬೇರೆ ಲೆವೆಲ್ಗಿತ್ತು ಅದಂತೂ. ಆಚೆ ಎದ್ದು ಬರುವಾಗ ವಾವ್ ಅಂದರೆ ಈ ಥರ ಒಂದು ಟ್ವಿಸ್ಟ್ ಹೆಂಗಿರುತ್ತೆ, ಒಂದು ಒಳ್ಳೇದನ್ನ ಮಾಡಬೇಕು ಅಂದ್ಕೊಂಡು ಒಂದ್ರ ಮೇಲೆ ವರ್ಕ್ ಮಾಡ್ತಾ ಇರ್ಬೇಕಾದಾಗ ಹೆಂಗೆ ಒಂದು ಚಿಕ್ಕ ನಮ್ಮದ್ರಲ್ಲಿ ಒಂದು ಕಳ್ಕೊತೀವಿ, ಎಲ್ಲರೂ ಒಂದೇನಾ ಅನ್ನೋದು ನಮಗೆ ಇವಾಗ ಕ್ವಶನ್ ಮಾರ್ಕ್ ಆಗ್ತಾದೆ. ಇವಾಗ ಇನ್ನೂ ಮನೆಗೆ ಹೋಗ್ಬಿಟ್ಟು ಇನ್ನೂ ಥಿಂಕ್ ಮಾಡ್ಬೇಕು ನಾನು, ಏನು ಗುರು ಇದು ಹೆಂಗೆ ತೊಗೋಬೇಕು ನಾನು ಅನ್ನೋದೇನೋ ಯೋಚನೆಯಲ್ಲಿ ಇಟ್ಟಿದೆ ನನಗೆ. I think ಇನ್ನೊಂದು ಸತಿ ಈ ನೆಕ್ಸ್ಟು 10ನೇ ತಾರೀಕು ರಿಲೀಸ್ ಆದಾಗ ಇನ್ನೊಂದು ಸತಿ ಬಂದ್ಬಿಟ್ಟು ನಾನು ತಿರ್ಗಾ ಫುಲ್ ಕ್ಲಾರಿಟಿ ಇಟ್ಕೊಂಡು ನೋಡೋಣ ಅಂತ ಅನಿಸ್ತಾ ಇದೆ. So first of all premiere show ಕರೆದಿದ್ದಕ್ಕೆ thanks and ಅಷ್ಟೇ ಇದು ಹೇಳೋಕ್ಕೆ ಇಷ್ಟಪಡ್ದೆ ನಾನು. Next thank you.
Title ಏನಿದೆಯೋ ಸೇಮ್ ಅದಕ್ಕೆ ತಕ್ಕದಂಗೆ ನಮ್ಮದು ನಮ್ಮ ವಸ್ತುಗಳನ್ನ ನಾವೇ ಜವಾಬ್ದಾರಿಯಿಂದ ನೋಡ್ಕೋಬೇಕು ಅನ್ನೋದು. When it comes to personal ಆಗಿದ್ರು ಸರಿ ಅಥವಾ ಏನೇ ಆಗಿದ್ರು ಸರಿ, we have to be very clear. And direction next ಏನಾಗುತ್ತೆ ಅಂತ ನಾವು ತಿಳ್ಕೊಳಕ್ಕಾಗಲ್ಲ. ಸೊ ಆ ಮಟ್ಟಕ್ಕಿತ್ತು. ಡೈರೆಕ್ಷನು ತುಂಬ ಚೆನ್ನಾಗಿತ್ತು. And even music director Prasad sir ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಮೂವಿ. ಆ್ಯಂಡ್ ಆ್ಯಕ್ಟಿಂಗ್ ಆಲ್ಸೋ ಎಲ್ಲರೂ ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು ಆ್ಯಕ್ಟಿಂಗ್ಸು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ದಯವಿಟ್ಟು ವಾಚ್ ಮಾಡಿ, ತುಂಬ ಚೆನ್ನಾಗಿದೆ ಮೂವಿ, ಸಪೋರ್ಟ್ ಮಾಡಿ. ಆ್ಯಕ್ಚುಲಿ ಫ್ಯಾಮ್ಲಿ ಓರಿಯೆಂಟೆಡ್ ಮೂವಿ, ಎಲ್ರಿಗೂ ಇಷ್ಟ ಆಗುತ್ತೆ. ದಯವಿಟ್ಟು ಥಿಯೇಟರ್ಗೆ ಬನ್ನಿ, ವಾಚ್ ಮಾಡಿ. Thank you.
January 10 movie release ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲೇ ಮೂವಿ ವಾಚ್ ಮಾಡಿ. It's family oriented as well. ಎಲ್ಲರೂ ಬಂದು ಎಲ್ಲ ವೀಕ್ಷಕರು can watch, ಎಲ್ಲ audience can watch, family audience as well as youngsters. And it's ಅಂದರೆ very good lesson for all the youngsters, ಅದನ್ನೇ ಹೇಳ್ಬೋದು. Because nowadays ಮೀಡಿಯಾನೇ important. Anything you do, it will be on the media, social media. So ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಅನ್ನೋದು very good and apt title. So ಎಲ್ಲರೂ ಬಂದು ನೋಡಿ. ಕೇಶವಮೂರ್ತಿ ಅವ್ರ ಡೈರೆಕ್ಷನ್ ತುಂಬ ಚೆನ್ನಾಗಿದೆ ಆ್ಯಂಡ್ ಎಲ್ಲರೂ ತುಂಬ ಚೆನ್ನಾಗಿ ನಟಿಸಿದ್ದಾರೆ. ಸೊ ಎಲ್ಲರೂ ಬಂದು ನೋಡಿ, ಥಿಯೇಟ್ರಲ್ಲೇ ಬಂದು ಮೂವಿ ನೋಡಿ. Thank you.
Thank you so much.
ಬಂದೆ. It's very good actually. Like, they have talked about many things which many people haven't talked, like ಏನೋ ಒಂದು ಆನ್ ಗೋಯಿಂಗ್ ಜನ್ರೇಷನಲ್ಲಿ ಒಂದು ಡಿಸೀಸ್ ಅಂತ ಏನು ನೋಡ್ತಾರೆ, they have taken that also in two parts, and story is running very nicely. ಒಂದೊಂದು ಪಾರ್ಟಿಗೂ it's almost like three parts, and the casting is very good actually. You will be seeing, like, ಹಾಗೆ ನೋಡ್ತಾನೆ ಇರ್ತೀರ. ಲೈಕ್ They are very good in acting also. Like three parts ಇದೆ, everything is nice, and videography, and it's very beautiful. Like ಒಂದೊಂದು ಸೀನ್ಸ್ ಕೂಡ it's very nice, and the background music ಇರ್ಬೋದು ಅಥವಾ the singers who have done sung the songs, it's very good, and direction ಇರ್ಬೋದು. ಆ್ಯಂಡ್ ಲಾಸ್ಟಲ್ಲಿ the climax will be like, you'll be wondering what will happen next ಅನ್ನೋದು. So they will give a stop at that, what will happen next maybe. So it's very good movie. It is releasing on Jan 10. Please everyone come to the theaters and watch. ನಿಜ must watch. At least you should come to theaters and watch. It's nice movie. Thank you.
ಇದೆ ಅಂತ ಅನಿಸ್ತಾ ಇರುತ್ತೆ, ಆಗಲೇ ಮುಗಿದೋಗುತ್ತೆ. ತುಂಬ ಕ್ಯೂರಿಯಾಸಿಟಿ ಆಗಿದೆ. ಕನ್ನಡದಲ್ಲಿ ಈ ಥರದೊಂದು ವಿಶೇಷವಾದ ಚಿತ್ರ ತುಂಬ ಕಮ್ಮಿ. ನೀವು ಕನ್ನಡ ಚಿತ್ರನ ನಿಜವಾಗ್ಲೂ ಪ್ರೋತ್ಸಾಹ ಆಗಿದ್ದರೆ,
ಸ್ವಲ್ಪ ಜೋರಾಗಿ.
ಕನ್ನಡ ಚಿತ್ರನ ನೀವು ಪ್ರೋತ್ಸಾಹ ಮಾಡೋದಾಗಿದ್ದರೆ ಈ ಕನ್ನಡ ಚಿತ್ರ ನೋಡಲೇಬೇಕು, ನೀವು ಮಿಸ್ ಮಾಡ್ಕೋಬಾರ್ದು. ತುಂಬ ಚೆನ್ನಾಗಿದೆ ಚಿತ್ರ.
ಹೊಸಬರಿಗೆ ಅವಕಾಶ ಕೊಡಿ, ಹೊಸಬರನ್ನ ಬೆಳೆಯಕ್ ಬಿಡಿ. That is the one thing I tell you. Thank you.
Concept, very fast paced and well executed. ಅವ್ರು ಏನು ಕಾನ್ಸೆಪ್ಟ್ ಇದೆಯೋ, it's very unique presentations. Even the actors have done a very good job. ಇಷ್ಟೊಂದು ಹೊಸೊಬ್ರು ಇದ್ದಾರೆ. Overall well executed movie, ಚೆನ್ನಾಗಿತ್ತು. Thank you.
Months actually ನೋಡೋಕೆ ಹೋದರೆ ಅಪೂರ್ವ ಭಾರದ್ವಾಜ್ ಫಿಲ್ಮ್ ಫೆಸ್ಟ್ ನಡೀತಾ ಇದೆ ಇಂಡಸ್ಟ್ರಿನಲ್ಲಿ. ಈಗ ಎರಡನೇ ರಿಲೀಸು, ನೆಕ್ಸ್ಟ್ ಇನ್ನ ಒಂದು ಬರ್ತಿದೆ. ಬಟ್ ಆ್ಯಕ್ಚುಲಿ 2025 ಶುರು ಆಗೋಕ್ಕೆ it's a very very good film to start off with. ಮೊದಲನೇ ಚಿತ್ರ ನಾನು ನೋಡ್ತಿರೋದು ಆ್ಯಂಡ್ it's ಬರ್ದು ಇದ್ದೀನಿ, it's great on content and even greater in terms of entertainment. So entertainment ಇದೆ, ಗುಡ್ ಕಾಂಟೆಂಟ್ ಇದೆ, very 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 good star cast, technically very sound. No, don't miss it in the theaters. Watch it in theaters. It's a good film.
Thank you. Thank you so much.
ಇದಕ್ಕೆ ನೀವೆಲ್ಲ ಬಂದಿದ್ದೀರಾ. ಸಾಕಷ್ಟು ಜನ, ಎಸ್ಪೆಷಲಿ ಮೀಡಿಯಾದವರು, ಪ್ರೆಸ್ ಅವರೆಲ್ಲ ಸಾಕಷ್ಟು ಎನ್ಕರೇಜ್ ಮಾಡೋದಕ್ಕೆ ಅಂತಲೇ ಇವತ್ತು ಬಂದು ಭಾಳ ಒಳ್ಳೆ ರಿವ್ಯೂಸ್ ಹೇಳಿದ್ದಾರೆ ಸಿನಿಮಾ ಬಗ್ಗೆ, ಪ್ರೆಸೆಂಟೇಷನ್ ಬಗ್ಗೆ ತುಂಬ ಡಿಫ್ರೆಂಟ್ ಆಗಿದೆ ಅಂತ. And as a crew, cinema crew ಆಗಿ we are really thankful. ನೀವೆಲ್ಲ ನಿಮ್ಮ ಟೈಮನ್ನು ಇವತ್ತಿನ ದಿನ ಡೆಡಿಕೇಟೆಡ್ ಆಗಿ ನಮಗೋಸ್ಕರ ಕೊಟ್ಟಿದ್ದು. ಒಂದೇ ರಿಕ್ವೆಸ್ಟ್ ಏನಂದರೆ, ಇವತ್ತು ನಿಮ್ಮ ಅನಿಸಿಕೆಗಳನ್ನ ಏನಿದೆ ಅದನ್ನು ಪ್ರಾಂಪ್ಟಾಗಿ ಆದಷ್ಟು ಇವತ್ತಿಂದನೇ ಅದನ್ನು ನೀವು ಸ್ಪ್ರೆಡ್ ಮಾಡಿ 10ನೇ ತಾರೀಕು ಜನಗಳು ಅತಿ ಹೆಚ್ಚಾಗಿ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡೋ ಹಾಗೆ ಮಾಡಬೇಕು. ಈಗ ಆ ಜವಾಬ್ದಾರಿನ ನಿಮ್ಗೆ ಹಾಕಿದ್ದೀವಿ. ಈ ಸಿನಿಮಾ ನಿಮ್ಮ ವಸ್ತು, ಸೊ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಸೊ ದಯವಿಟ್ಟು ಸಿನಿಮಾನ ಬಂದು ನೋಡೋ ಹಾಗೆ ಎಲ್ಲರಿಗೂ ಹೇಳಿ. And thank you very much once again. And ಕನ್ನಡದ ಪ್ರತಿಯೊಬ್ಬ ಪ್ರೇಕ್ಷಕನಿಗೂ ನಾವು ಕಳಕಳಿಯಿಂದ ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ಥಿಯೇಟರ್ಗಳಿಗೆ ಬಂದು ಸಿನಿಮಾನ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಇಮ್ಮಿಡಿಯೇಟಾಗಿ ನಿಮ್ಮ ಸುತ್ತಮುತ್ತ ಇರೋ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತೀನಿ. Thank you very much. ಭಾಳ ಖುಷಿ ಆಯಿತು ನೀವೆಲ್ಲ ಬಂದಿದ್ದು.
Thank you.
ಸರ್, ಗೌರ್ಮೆಂಟ್ ಇವಾಗ ಏನ್ ಮಾಡಿದೆ ಅಂತಂದ್ರೆ, ಟ್ರ್ಯಾಪ್ ಬಗ್ಗೆನೂ ಒಂದು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದೆ ಕಾಲ್ ಮಾಡಿದ್ರೆ.
ಹ್ಞೂ
ಸೊ ಅದೇ ರಿಲೇಟೆಡ್ ಸಿನಿಮಾ ಮಾಡ್ತಾ ಇರೋದು. ಜನಕ್ಕೆ ಗೊತ್ತಿಲ್ಲ ನೀವು ಈ ರಿಲೇಟೆಡ್ ಮಾಡ್ತಾ ಇದೀರ. ಜನಕ್ಕೆ ಅದನ್ನ ಹೇಳಿ, ಏನ್ ಮಾಡ್ತಾ ಇದೀವಿ ನಾವು, ಯಾವ್ದ್ರ ಬಗ್ಗೆ ಮಾಡ್ತಿದೀವಿ ಅಂತ. ಯಾಕಂದ್ರೆ ಜನ ನನಗೆ ಕರಿಬೇಕು ಅಂದ್ರೆ ತುಂಬಾ ಸಿನಿಮಾ ಬರ್ತಾ ಇದೆ.
ಹ್ಞೂ ಓಕೆ.
ಹಾಗಾಗಿ
ಸಿನಿಮಾ ನೋಡೋದಕ್ಕೆ ಏನಾರ ಒಂದು ಕಾರಣಗಳು ಬೇಕು. ಹೆಚ್ಚಾಗಿ ಜನಗಳಿಗೆ ತನ್ನ ಜೀವನಕ್ಕೆ ಹತ್ತಿರ ಇರುವಂಥ ವಿಷಯ ಏನಾರ ಇದ್ದರೆ ಬಹಳ ಬೇಗ ಹತ್ತಿರ ಆಗುತ್ತೆ ಸಿನಿಮಾ. ಆ್ಯಂಡ್ ಎಸ್ಪೆಷಲಿ ಈ ಸಿನಿಮಾ ನೀವು ನೋಡಲೇಬೇಕಾದಂಥ ಸಿನಿಮಾ. ಯಾಕಂದರೆ ಇತ್ತೀಚೆಗೆ ನಮ್ಮ ಸುತ್ತಮುತ್ತ ಎಲ್ಲ ರೀತಿಯ ಮೋಸ ಮಾಡುವಂಥ ಕಾರ್ಯಗಳು ನಡೀತಾ ಇದೆ. ಇನ್ಫ್ಯಾಕ್ಟ್ ಗೌರ್ಮೆಂಟ್ ಅವರೇ ನಮಗೆ ಕಾಲ್ ಮೂಲಕ ಆಗಲಿ ಮೆಸೇಜ್ಗಳ ಮೂಲಕ ಕಳಿಸ್ತಾನೆ ಇರ್ತಾರೆ. ನಾನು ಸಂಬಂಧ ಇಲ್ದಿರೋ ಕಾಲ್ಗಳನ್ನ ಎತ್ತಬೇಡಿ, ಅದು ಯಾವುದೋ ಒಂದು OTPಯನ್ನು ನೀವು ಬೇರೆಯವರಿಗೆ ಶೇರ್ ಮಾಡಬೇಡಿ, ಈ ಥರದ್ದೆಲ್ಲ. ಸೊ ಈ ಥರ ತುಂಬ ಎಚ್ಚರಿಕೆಯಿಂದ ಇರಿ ಅಂತ ಗೌರ್ಮೆಂಟ್ ಮಾತ್ರ ಅಲ್ಲ, ಅದಲ್ಲದೆ ಬೇರೆ ಥರದ ಟ್ರ್ಯಾಪ್ಗಳು ನಿಮ್ಮ ಜೀವನದಲ್ಲಿ ಹೇಗೆ ಬರ್ಬೋದು ಅನ್ನೋದನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದೀವಿ. ಸೊ ನೀವು ಜೀವನದಲ್ಲಿ ಟ್ರ್ಯಾಪ್ ಆಗಬಾರ್ದು ಅಂದರೆ ಕರೆಕ್ಟಾಗಿ 2.25 ಗಂಟೆ ನಮ್ಮ ಸಿನಿಮಾದಲ್ಲಿ ಟ್ರ್ಯಾಪ್ ಆದರೆ ನೀವು ಆ ಟ್ರ್ಯಾಪಿಂದ ಹೊರಗೆ ಬರ್ತೀರಾ. ಸೊ ಖಂಡಿತವಾಗ್ಲೂ ಬನ್ನಿ, ನೋಡಿ ಸಿನಿಮಾನ.
Very well, very well sir.
ನನ್ನ ವಸ್ತುಗಳಿಗೆ ನಾನು 100% ಜವಾಬ್ದಾರನಾಗಿದ್ದೀನಿ. ಕಳ್ಕೊಂಡ್ರು ನನ್ನದೇ ಜವಾಬ್ದಾರಿ, ಅದು ಪಡ್ಕೊಂಡ್ರು ನನ್ನದೇ ಜವಾಬ್ದಾರಿ ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ.
ಸರ್, ನಿಮ್ ತಂಡದಲ್ಲಿ ಯಾರು ಈ ತರ ವಸ್ತುನ ಕಳ್ಕೊಂಡಿದ್ದಾರಾ?
ಕಳ್ಕೊಂಡಿದ್ದಾರೆ. ಮೋಸ್ಟ್ಲಿ ಕಳ್ಕೊಂಡವ್ರು ಯಾರೂ ಓಪನ್ ಆಗಿ ಹೇಳ್ಕೊಳ್ಳಲ್ಲ, ಯಾಕಂದರೆ ಮರ್ಯಾದೆ ಹೋಗುತ್ತೆ ಅಂತ. ಸೊ ಕಳ್ಕೊಂಡಿರ್ತಾರೆ ಡೆಫಿನೆಟ್ಲಿ.
ಕದ್ದಿರೋರು
ನಾನು ಒಂದೇ ಸತಿ ಟ್ರ್ಯಾಪ್ ಆಗಿರೋದು ನನ್ನ ಹೆಂಡತಿಗೆ.
ಇನ್ನೇನಾದ್ರು ಹೇಳಕ್ಕಿದ್ಯಾ?
ಒಂದು 15-20 ನಿಮಿಷ ತಡ ಆಗಿದೆ ಶುರು ಆಗೋದಕ್ಕೆ, ಕ್ಷಮೆ ಇರಲಿ. ಒಂದು ಮಾತಿದೆ ಏನಂದರೆ, ಯಾವುದೇ ಕಲಾ ಸೃಷ್ಟಿ ಅದು ಕಂಪ್ಲೀಟ್ ಆಗೋದು ಅಥವಾ ಸಂಪೂರ್ಣಗೊಳ್ಳೋದು ಅದನ್ನು ಆಸ್ವಾದಿಸೋ ಕಲಾಭಿಮಾನಿಗಳಿದ್ದಾಗ ಮಾತ್ರ. ಅಲ್ಲಿ ತನಕ ಅದು ನಡೀತಾನೆ ಇರುತ್ತೆ ಕೆಲಸ, ಅದು ಕಂಪ್ಲೀಟ್ ಅನಿಸಲ್ಲ. ಇವತ್ತು ಸಿನಿಮಾ ಕಂಪ್ಲೀಟ್ ಆಗಿರೋ ಒಂದು ಸಾರ್ಥಕ ಭಾವ ನನಗೆ, ನಮ್ಮ ತಂಡಕ್ಕೆ, ಎಲ್ಲರಿಗೂ ಇದೆ. Thank you so much for coming.
And especially I want to greet all my co actors. ಯಾಕಂದರೆ ನಾವು ಸಾಕಷ್ಟು ಜನ ಒಟ್ಟೊಟ್ಟಿಗೆ ಕೆಲಸ ಮಾಡಿಲ್ಲ ಸಿನಿಮಾದಲ್ಲಿ, ಒಂದೇ ಸಿನಿಮಾದಲ್ಲಿದ್ದೀವಿ, ಬಟ್ ಸ್ಕ್ರೀನ್ನ ಶೇರ್ ಮಾಡ್ಕೊಂಡಿಲ್ಲ. ಪ್ರತಿಯೊಬ್ಬರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ನಾನು ನೋಡಿದಾಗ ಎಸ್ಪೆಷಲಿ ಮಧುಸೂದನ್ ಆಗಲಿ ಇವ್ರಿಗೆ ಎಲ್ಲರಿಗೂ ಹೇಳಿದೆ ನಾನು, ತುಂಬ ಚೆನ್ನಾಗಿ ಮಾಡಿದ್ದೀರಾ ನೀವೆಲ್ಲರೂ ಅಂತ. ಕಂಗ್ರ್ಯಾಚುಲೇಷನ್ಸ್ ನನ್ನ ಕಡೆಯಿಂದ ಆ್ಯಸ್ ಅನ್ ಆಡಿಯನ್ಸ್. ನಿಮ್ಮ ಕತೆಗೆ, ನಿಮ್ಮ ಪಾತ್ರಕ್ಕೆ ತುಂಬ ಒಳ್ಳೆ ನ್ಯಾಯ ಸಲ್ಲಿಸಿದ್ದೀರಾ. ಕಂಗ್ರ್ಯಾಚುಲೇಷನ್ಸ್
ವಂಶಿ ಬನ್ನಿ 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 ಬನ್ನಿ, it's okay, ಈ ಕಡೆ ಬನ್ನಿ ಬನ್ನಿ ಬನ್ನಿ.
ಬನ್ನಿ. ಸೊ ಖಂಡಿತವಾಗ್ಲೂ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಅಂತ ನೀವು ಮೆಸೇಜ್ನ ಕೊಡಬೇಕು. ಆ್ಯಂಡ್ I hope ನೀವೆಲ್ಲ ಎಂಜಾಯ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ ಸಿನಿಮಾನ. Thank you very much. ಒಂದ್ಸತಿ ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ, ಇದೇ ಈ ತಂಡದಿಂದ ಭಾಳ ಕಷ್ಟಪಟ್ಟು ಎಫರ್ಟ್ ಹಾಕಿದ್ದಾರೆ. ಅಂದರೆ ನಾನು ಕೇಶವ್ ಪರವಾಗಿ ಮಾತಾಡಬೇಕು ಅನ್ನೋದಾದರೆ, ಸೊ ಆ ಕಷ್ಟಕ್ಕೆ ಅವ್ರಿಗೆ ಅಟ್ಲೀಸ್ಟ್ ರಿಸಲ್ಟ್ ಸಿಗಬೇಕು ಅನ್ನೋದು ನನ್ನ ಆಸೆ. ಆ ರಿಸಲ್ಟ್ ಸಿಗಬೇಕಂದ್ರೆ ನೀವೆಲ್ಲ ಒಂದ್ಸತಿ ಬಂದು ಥಿಯೇಟ್ರಲ್ಲಿ ಸಿನಿಮಾನ ನೋಡಿಬಿಟ್ಟು ಅವ್ರಿಗೆ ಹೇಳಬೇಕು, ನೀವು ಮುಂದಿನ ಸಿನಿಮಾ ಮಾಡಬೇಕಾ ಬೇಡವಾ, ಅಥವಾ ಇನ್ನೂ ಚೆನ್ನಾಗಿ ಮಾಡಬೇಕಾ, ಅಥವಾ ಕೆಟ್ಟದಾಗಿ ಮಾಡಿದ್ದೀರಾ, ಏನೋ ಒಂದು ಹೇಳೋದಕ್ಕಾದ್ರೂ ನೀವು ಸಿನಿಮಾನ ನೋಡಬೇಕು. ಹಾಗೆ ಇಲ್ಲಿರುವಂಥ ಸಾಕಷ್ಟು ಜನ ಕಲಾವಿದರು ಎಲ್ಲರೂ ಹಸ್ಕೊಂಡಿರುವಂಥವ್ರು, ಅಂದರೆ ಆಪರ್ಚುನಿಟಿಗೋಸ್ಕರ ನೀವು ಬಂದು ಬೆನ್ನು ತಟ್ಟಿದ್ರೆ ಮುಂದೆ ಇನ್ನೊಂದಷ್ಟು ಆಪರ್ಚುನಿಟಿಗಳು ನಮ್ಮೆಲ್ಲರಿಗೂ ಸಿಗುತ್ತೆ ಅನ್ನೋ ಅಭಿಪ್ರಾಯದಿಂದನೂ ಕೇಳ್ತಾ ಇದ್ದೀನಿ. ಸೊ ಎಲ್ಲ ರೀತಿಯಲ್ಲೂ ದಯವಿಟ್ಟು ಬಂದು ಥಿಯೇಟರಲ್ಲಿ ನೋಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಕನ್ನಡ ಚಿತ್ರರಂಗವನ್ನು ಬೆಳೆಸಬೇಕು ಅಂದರೆ ನಾವು ಟಿವಿಲಿ ನೋಡಿದ್ರೆ ಆಗೋದಿಲ್ಲ, ಹೋಮ್ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಿದ್ರೆ ಆಗಲ್ಲ, ಥಿಯೇಟ್ರಿಗೆ ಬರಬೇಕು, ನಾವು ದುಡ್ಡು ಕೊಟ್ಟೇ ನೋಡಬೇಕು, ಆ ದುಡ್ಡಿಂದ ಇಡೀ ಇಂಡಸ್ಟ್ರಿ ಬೆಳಿಬೇಕು. ಸೊ ಇದು ನಮ್ಮೆಲ್ಲರ ಕಡೆಯಿಂದ ನಿಮಗೆ ರಿಕ್ವೆಸ್ಟ್. ಈ ಸಿನಿಮಾ ನಮಗೋಸ್ಕರ, ನಿಮಗೋಸ್ಕರ, ನಮ್ಮ ಕನ್ನಡ ಚಲನಚಿತ್ರ ರಂಗಕ್ಕೋಸ್ಕರ ಬಂದು ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೀನಿ. Thank you very much.
ಅದೇ ಸುಮಾರು ಕದ್ದಿದ್ದೀನಿ, ಇಲ್ಲಿ ಹೇಳಿ ಎಲ್ಲರ ಹತ್ರ ಸಿಕ್ಕಾಕೊಳ್ಳೋಕ್ಕಿಂತ ಅವ್ರಿಗೆ ಇನ್ನು ಫೋನ್ ಮಾಡಿ ಹೇಳ್ತೀನಿ. But thank you so much. ಇವತ್ತೆಲ್ಲರೂ ಬಂದು ನಮ್ಮ ಸಿನಿಮಾ ವೀಕ್ಷಿಸಿ ಇಷ್ಟೊಂದು ಸಪೋರ್ಟ್ ಕೊಟ್ಟಿದ್ದಕ್ಕೆ ತುಂಬ ಖುಷಿ. ಸರ್ ಎಲ್ಲ ಹೇಳಿದ್ದಾರೆ, ನಮ್ಮದು ಅದೇ ವಿನಂತಿ, ಎಲ್ಲರೂ ಹಬ್ಬದ ದಿನ ನಮ್ಮ ಸಿನಿಮಾ ನೋಡಿ. ಅಂದರೆ we are mostly focusing on entertainment. So ನಿಮ್ಗೆ ಎಲ್ಲ ರೀತಿಯ ಏನಂತಾರೆ, there is love, there is crime, it's a crime thriller, bloodshed ಇಲ್ಲ, ಹಬ್ಬಕ್ಕೆ ಪರ್ಫೆಕ್ಟ್ ಸಿನಿಮಾ ಅನಿಸುತ್ತೆ. ಸೊ ನೀವೆಲ್ಲ ಬಂದು ನೋಡಿ ನಮ್ಮ ಬೆನ್ ತಟ್ಟಿದ್ರೆ ಇನ್ನೂ ಹೆಚ್ಚೆಚ್ಚಾಗಿ ಈ ಥರ ಸಿನಿಮಾಗಳು ಮಾಡಿ ಇದೇ ತಂಡದ ಜೊತೆ ಇನ್ನೂ ಸುಮಾರು ಸಿನಿಮಾಗಳು ಮಾಡೋ ಶಕ್ತಿ ನೀವು ನಮಗೆ ಕೊಡಬೇಕು.
ಥಿಯೇಟರಲ್ಲಿ ಆ್ಯಕ್ಚುಲಿ ನೋಡ್ತಿರುವಾಗ ನಮ್ಮ ಅಂದರೆ ಪ್ರೆಸ್ ಫ್ರೆಂಡ್ಸ್ ಎಲ್ಲರೂ ರಿಯಾಕ್ಟ್ ಮಾಡ್ತಾ ಇದ್ದೀವಿ, ನಮಗೆ ಲೈವ್ ಗೊತ್ತಾಗ್ತಾ ಇತ್ತು. So it is so rewarding, ಖುಷಿ ಆಗುತ್ತೆ. ಅಂದರೆ ಲೈವಲ್ಲಿ ನಮಗೆ ಅವರ ರಿಯಾಕ್ಷನ್ಸ್ನ ಅನುಭವಿಸೋಕೆ ಸಿಕ್ತು. ಸೊ ತುಂಬ ಅಂದರೆ ವಿತ್ ಲಾಟ್ ಆಫ್ ಎಕ್ಸ್ಪೆಕ್ಟೇಷನ್ಸ್ ಹೊಸ ವರ್ಷಕ್ಕೆ ಹೊಸ ಸಿನಿಮಾನ ಕೊಡ್ತಾ ಇದ್ದೀವಿ.
ಪ್ರಸಾದ್ ಶೆಟ್ಟಿ.
10th onwards ಥಿಯೇಟರಲ್ಲಿ ಇರುತ್ತೆ. ಪ್ಲೀಸ್ ಮೇಕ್ ಶೂರ್ ಆ ವೀಕೆಂಡಲ್ಲಿ ನೀವು ಸಿನಿಮಾ ನೋಡಿದ್ರೆ ನಮಗೆ ಥಿಯೇಟರ್ಸ್ ಮುಂದಿನ ವಾರಕ್ಕೆ ಕಂಟಿನ್ಯೂ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. So thank you so much. ಬನ್ನಿ.
And I would also like to take this opportunity to thank all the technicians.
Technicians,
Firstly Keshavamurthy sir, ನಮ್ಮನ್ನು ಸೆಲೆಕ್ಟ್ ಮಾಡಿ ಒಳ್ಳೆ ಕತೆ ನಮ್ಮ ಮೂಲಕ ಒಂದು ಕತೆ ತಂದಿದ್ದಕ್ಕೆ. ಪ್ರಸಾದ್ ಶೆಟ್ಟಿ ಅವರು ನಮ್ಮ ಮ್ಯೂಸಿಕ್ ಡೈರೆಕ್ಟರ್, ಅವ್ರಿಗೂ ತುಂಬ thanks ಹೇಳಬೇಕು. ಒಂದು ಒಳ್ಳೆ ಮ್ಯೂಸಿಕಲ್ ಎಕ್ಸ್ಪೀರಿಯನ್ಸ್ ಇದು. ಒಂದು ಕ್ರೈಮ್ ಥ್ರಿಲ್ಲರಲ್ಲಿ ಈ ಥರ ಮ್ಯೂಸಿಕಲ್ ಎಕ್ಸ್ಪೀರಿಯನ್ಸ್ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಅದ್ರ ಜೊತೆ ನಮ್ಮ ಹರ್ಷ ಗೌಡ, ನಮ್ಮ cinematographer, has shown Bangalore in a very beautiful fresh way. ನಿಮ್ಗೊಂದು ಫ್ರೆಶ್ ವಿಜುವಲ್ ಸಿಗುತ್ತೆ. ಇದಕ್ಕೆ ಮುಂಚೆ ಯಾವುದೇ ಸಿನಿಮಾದಲ್ಲೂ ಈ ರೀತಿ ಬೆಂಗಳೂರನ್ನ ನೀವು ನೋಡಿರೋಕ್ಕೆ ಸಾಧ್ಯ ಇಲ್ಲ. ಹಾಗೂ ನಮ್ಮೆಲ್ಲ actor, specially Dilip Raj sir and Shilpa Manjunath ma'am, they are spectacular in the film. ನಮಗಿದು ಒಂದು ಒಳ್ಳೆ ಆಪರ್ಚುನಿಟಿ ಅವ್ರನ್ನ ನೋಡಿ ಕಲಿಯೋದಕ್ಕೆ. And Prasanna, Apoorva Bharadwaj and Vamshi and also
Vamshi, Hari ಇದ್ದಾರೆ.
ವಾಂಗು ವಾಂಗು ವಾಂಗು.
ಹರಿ ಇದ್ದಾರೆ. So all of them, thanks a lot. Thanks to the whole team of Picture Shop and Native Crafts ಈ ಸಿನಿಮಾ ಮಾಡಿದ್ದಕ್ಕೆ. We are very grateful. This film is all yours. ನಾವು ನೀವು ನೋಡಿ ನಮಗೆ ಎಷ್ಟು ಪ್ರೋತ್ಸಾಹ ನೀಡ್ತೀರೋ ಅದ್ರ ಮೇಲೆ ಇನ್ನು ಮುಂದೆ ನಮ್ಮ ಸಿನಿಮಾನೂ ಓಡುತ್ತೆ, ನಮ್ಮ ಜೀವನನೂ ನಿಲ್ಲುತ್ತೆ. So thank you so much.
Thank you.
And one more thing, ಇದಕ್ಕೆ ಎಡಿಟರ್, ನಮ್ಮ ಎಡಿಟರ್ ಕುಬೇಂದ್ರನ್ ಇದಕ್ಕೆ ಸಿನಿಮಾಗೆ ಸ್ವರ ಕೊಟ್ಟಿರೋದೇ ಅವರು. ಸೊ ಅವರಿಗೂ ತುಂಬ thanks. And Singh cinema ನಮ್ಮ ಸೌಂಡ್ ಡಿಸೈನ್ ಮಾಡಿರೋವಂಥವ್ರು, ಅವ್ರಿಗೂ ತುಂಬ ಧನ್ಯವಾದಗಳು. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ಸ್ ಕುಬೇಂದ್ರನ್ ಆ್ಯಂಡ್ ಮಗೇಶ್ ರವೀಂದ್ರನ್ ಅವ್ರಿಗೂ ತುಂಬ ಧನ್ಯವಾದಗಳು. ಆ್ಯಂಡ್ ನಮ್ಮ ಕೋ ಪ್ರೊಡ್ಯೂಸರ್ಸ್ ಶಿಲ್ಪಾ ಮಂಜುನಾಥ್, ಸುಬ್ಬು ಅವರು ಮತ್ತು ಗುರುಪ್ರಸಾದ್, ಹರೀಶ್ KB ಅವ್ರಿಗೂ ತುಂಬ ಧನ್ಯವಾದಗಳು. ಆ್ಯಂಡ್ ನಮ್ಮ ಆಲ್ the investors, ತುಂಬ ಜನ ಇನ್ವೆಸ್ಟರ್ಸ್ ಇದ್ದಾರೆ ಇಲ್ಲಿ. ಅಲ್ಲಿ ಲಿಸ್ಟ್ ಹೇಳ್ತಾ ಹೋದರೆ ಪ್ರಾಬಬ್ಲಿ ಸಂಜೆ ಆಗ್ಬಿಡುತ್ತೆ. ಎಲ್ಲ ನಮ್ಮ ಇನ್ವೆಸ್ಟರ್ಸಿಗೆ, ದುಡ್ಡು ಹಾಕಿರೋರಿಗೆ, ನಮಗೆ ಇಲ್ಲಿ ತನಕ ಸಹಕಾರ ಕೊಟ್ಟಿರೋ ನಮ್ಮ ಫ್ಯಾಮಿಲಿಗೆ, and especially my wife Deepti, thank you.
Keshav sir, ನಿಮ್ ಜೊತೆಗೆ ಸಿಕ್ಕಿದೆಯಾ sir?
Sir, actually theatre ಸಮಸ್ಯೆ ಅನ್ನೋಕ್ಕಿಂತ ನಮಗೇನು ಅಂದರೆ, ಈಗ ಒಂದು ಹೊಸಬ್ರಾಗಿ ಅಥವಾ ಎಲ್ಲದನ್ನು ಈಗ ಕಮರ್ಷಿಯಲ್ ಅಂತ ಬಂದಾಗ ಎಲ್ಲ ನಮ್ಮ ಫೇಸ್ ನೋಡಿ ಅಳೀತಾರಲ್ವ, ಆ ವಿಚಾರದಲ್ಲಿ ನಮಗೆ ಏನು ಸಿಗಬೇಕು ಅಷ್ಟು ಸಿಕ್ಕಿದೆ. ಅದು ಪ್ರಾಬ್ಲಿ ಜನ ಈಗ ಡಿಸೈಡ್ ಮಾಡಬೇಕು, ಯಾರಿಗೆ ಥಿಯೇಟರ್ ಜಾಸ್ತಿ ಡಿಸರ್ವ್ ಮಾಡ್ತಾರೆ ಅನ್ನೋದನ್ನು ಜನ ಡಿಸೈಡ್ ಮಾಡಬೇಕು.
ಸರ್, ಈ ಸ್ಟೋರಿ ನಿಮಗೆ ಎಲ್ಲಿಂದ ಸ್ಪಾರ್ಕ್ ಆಯ್ತು?
ಮತ್ತು ಇನ್ನೂ ಎರಡು ಸಿನಿಮಾ ಬರ್ತಿದೆ ನಮ್ಮ ಜೊತೆ ಅಂತ ಹೇಳಿದ್ರೆ ಅವ್ರಿಗೂ ಭಾಳ ಆಲ್ the best. ಅಂದರೆ ಸಂಜು ವೆಡ್ಸ್ ಗೀತಾ 2 ಮತ್ತು ಚೂಮಂತರ್. ನಾವು ಬರಬೇಕಿದ್ರೆ ನಾವು ಅನೌನ್ಸ್ ಮಾಡಿದಾಗ ಅಯ್ಯೋ ನಾವು ಒಬ್ಬರೇ ಅನ್ಕೊತಾ ಇದ್ವಿ ಸಂಕ್ರಾಂತಿಗೆ, ಬಟ್ ಅವರು ಬರ್ತಿದ್ದಾರೆ. ಈಗ ನಮಗೆ we feel more empowered.
ಅಂದ್ರೆ ಅವರು ಕೂಡ ಚೇಂಬರಿಗೆ ಹೋಗಿದ್ದಾರೆ ಥಿಯೇಟರ್ ಪ್ರಾಬ್ಲಮ್ ಆಗಿ, ನೀವೇನಾದ್ರೂ ಅದನ್ನ?
ಇಲ್ಲ ಸರ್, ಅದು ಜನ ಡಿಸೈಡ್ ಮಾಡ್ತಾರೆ, ಆಡಿಯನ್ಸ್ ಡಿಸೈಡ್ ಮಾಡ್ತಾರೆ ಯಾರಿಗೆ ಯಾವ ಸಿನಿಮಾ ನೋಡಬೇಕು ಅಂತ. We respect they. ನೀವು ಪ್ರಸಾದಲ್ಲಿ ಕುಬಿ ವಾಂಗು ಕುಬಿ ಪ್ಲೀಸ್. ನಮ್ಮ ಎಡಿಟರ್ ಇವ್ರ ಬಗ್ಗೆ ಹೇಳಲೇಬೇಕು, ಇವರಿಂದ ಭಾಳ ಕಲ್ತಿದ್ದೀನಿ ನಾನು. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಂದರೆ, ಈ ಸಿನಿಮಾ ಅರ್ಧದಲ್ಲೇ ನಿಲ್ಲೋ ಸ್ಥಿತಿಲಿದ್ದಾಗ ಇವರು ನಮಗೆ ಈ ಸಿನಿಮಾ ನಿಲ್ಬಾರ್ದು ಯಾವುದೇ ಕಾರಣಕ್ಕೂ ಅಂತ, ಅಷ್ಟು ಚೆನ್ನಾಗಿ ಬಂದಿದೆ ಅಂತ ಉಳ್ದಿರೋದನ್ನೆಲ್ಲ ಹಣಕಾಸು ಹಾಕಿ ಕಂಪ್ಲೀಟ್ ಮಾಡಿಕೊಟ್ಟವರು. Very thankful to music ಡೈರೆಕ್ಟ್ರಲ್ಲಿ ಪ್ರಸಾದಲ್ಲಿ.
ಪ್ರಸಾದ್. ನಮಸ್ತೆ. ಮೊದಲನೇದಾಗಿ ತುಂಬ ಸಾರಿ, ಯಾಕಂತಂದರೆ ನಾವೊಂದೇನೋ ಒಂದು ಪ್ರಾಡಕ್ಟ್ ಮಾಡಿದಾಗ ಅದನ್ನ ಕಂಪ್ಲೀಟಾಗಿ ತೋರಿಸ್ಬೇಕನ್ನೋ ಒಂದು ನಮಗೆ ಇದಿರುತ್ತೆ. ಸೊ ಅದಕ್ಕೋಸ್ಕರ ವೇಟ್ ಮಾಡಿ ಒಂದು ಸ್ವಲ್ಪ ಪುಷ್ ಮಾಡಿದ್ವಿ. And thank you so much, ಯಾಕಂದರೆ ಇದೊಂದು ದಿನಕ್ಕೆ ನಾವು ತುಂಬ ಕಾಯ್ತಾ ಇದ್ವಿ. ಆ್ಯಂಡ್ ಇದು ನಾವು ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು, ಬಟ್ ಬ್ಯಾಕ್ಗ್ರೌಂಡಲ್ಲಿ ಎಲ್ಲ ಟೆಕ್ನಿಕಲ್ ಟೀಮ್ ಆಗಿರ್ಬೋದು, ಪ್ರೊಡ್ಯೂಸರ್, ಇವ್ರ ಸಪೋರ್ಟ್ ಇಲ್ಲದೆ ನಾವು ಇಲ್ಲಿ ತನಕ ಬರೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಸೊ ಫಸ್ಟ್ ಆಫ್ ಆಲ್ ಅದೇ ಎಲ್ಲ ನೇಮ್ ಮೆನ್ಷನ್ ಮಾಡಿದ್ದಾರೆ. ಸೊ ಎಲ್ರಿಗೂ thanks. And ಈ ವಿಷಯನ ದಯವಿಟ್ಟು, ಅಂದರೆ ಸಿನಿಮಾ ನಿಮ್ಗೆ ಏನು ಅನಿಸಿದೆ ಜನರಿಗೆ ಹೇಳ್ಬಿಟ್ಟು ನೀವು ಎಷ್ಟು ಸ್ಪ್ರೆಡ್ ಮಾಡ್ತೀರಾ ಅಷ್ಟು ರೀಚ್ ಆಗುತ್ತೆ, ಅಷ್ಟು ಥಿಯೇಟ್ರ್ ಇನ್ಕ್ರೀಸ್ ಆಗುತ್ತೆ. ಸೊ ದಯವಿಟ್ಟು ಅದನ್ನು ಮಾಡ್ಕೊಳ್ಳಿ. Thank you sir.
ನಿಮಿಷ, ನಾನು ಪಿಕ್ಚರ್ ಶಾಪ್ ಒಂಚೂರು ದಿಲೀಪ. ಹೌದು.
ನೀವು ಪ್ರತಾಪ್ ಕರೆಯೋಣ.
ಪ್ರತಾಪ್.
ಕ್ಯಾಮ್ರಾ ಕಟ್ಟಾಗೋವರೆಗೂ ತುಂಬ ತುಂಬ ಬ್ಯೂಟಿಫುಲಿ ಮೇಡ್ ಸಿನಿಮಾ. ಮತ್ತು ಥಿಯೇಟ್ರಿಕಲಿ ಮಿಸ್ ಮಾಡದೆ ನೋಡೋವಂಥ ಸಿನಿಮಾ. ನಮ್ಮ ಚೈಲ್ಡ್ಹುಡ್ನ ನನಗೆ ನೆನಪಿಸುತ್ತೆ. ಮತ್ತು ನಾನು ಚೈಲ್ಡ್ಹುಡ್ಡಲ್ಲಿ ತುಂಬ ವಸ್ತುಗಳನ್ನ ಕದಿದ್ದೀನಿ, ಇವತ್ತಿಗೂ ಇಟ್ಕೊಂಡಿದ್ದೀನಿ. ನಮ್ಮ ಕೇಶವ್ ಸರು ಹೋಗಿ ಮತ್ತೆ ಅದನ್ನು ನಾನು ಏನಕ್ಕೆ ಕದ್ದೆ ಮತ್ತು ಅದರಿಂದ ಇರೋ ಕತೆಗಳನ್ನ ನನಗೆ ಹೆಕ್ಕಿ ಮತ್ತೆ ಹೆಕ್ಕಿ ರಿಮೈಂಡ್ ಮಾಡ್ಕೋಬೇಕು ಅನ್ನೋ ಪಾಯಿಂಟ್ನ ನನಗೆ ಕೇಶವ್ ಸರ್ ಮಾಡಿದ್ದಾರೆ. ಬ್ಯೂಟಿಫುಲಿ ಮೇಡ್ ಸಿನಿಮಾ. ಕನ್ನಡಕ್ಕೆ ಒಂದು ಸಾರಿ, ಸಂಕ್ರಾಂತಿಗೆ ಒಂದು ಕನ್ನಡ ಸಿನಿಮಾ. ದಯವಿಟ್ಟು ಎಲ್ಲ ಥಿಯೇಟ್ರಿಗೆ ಬಂದು ಈ ಸಿನಿಮಾ ಬ್ಯೂಟಿಫುಲಿ ಎಕ್ಸ್ಪೀರಿಯನ್ಸ್ ಮಾಡಿ.
ಸೊ ಎಲ್ರಿಗೂ ನಮಸ್ಕಾರ. ನಮ್ಮ ವಸ್ತುಗಳಿಗೆ ನಾವೇ ಜವಾಬ್ದಾರರು. ಕೆಲವು ನಮಗೆ ಅನುಭವ ಆಗಬೇಕು. ನಿಜ ಜೀವನದಲ್ಲಿ ನಮ್ಗೆ ಅಷ್ಟು ಟೈಮ್ ಇರೋದಿಲ್ಲ, ಆದರೆ ಇಂಥ ಸಿನಿಮಾಗಳನ್ನ ನೋಡಿ ನಾವು ಅನುಭವ ಮಾಡ್ಕೋಬೇಕು. ನಾವು ಯೂತ್ಸ್ ಯಾವ್ಯಾವ ರೀತಿ ಟ್ರ್ಯಾಪ್ಗೆ ಹೋಗ್ತೀವಿ ಮತ್ತು ಯಾವ್ಯಾವ ರೀತಿ ನಾವು ಕಷ್ಟಗಳನ್ನ ಅನುಭವಿಸ್ತೀವಿ ಅನ್ನೋದನ್ನ ಸೊ ಡೈರೆಕ್ಟರ್ ಸರ್ ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಹೊಸ ವರ್ಷಕ್ಕೆ ಮತ್ತು ಸಂಕ್ರಾಂತಿ ಹಬ್ಬಕ್ಕೆ ಕನ್ನಡ ಸಿನಿಮಾ ಒಳ್ಳೆ ಸಿನಿಮಾ, ಚೆನ್ನಾಗಾಗಲಿ. Thank you.
Thank you.
ಮತ್ತು ಹೀರೋಸ್ದು ಸ್ಟೋರಿ ಲಾಸ್ಟಿಗೆ ಎಂಡಿಗೆ ಅವ್ರು ಒಂದಾಗ್ತಾರೆ, ಹಿಂಗೆಲ್ಲ ಇರುತ್ತೆ. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೋರೀಸ್ ಇದೆ. ಒಂದು ಟಿಕೆಟ್ ತೊಗೊಂಡು ನಾವು ಮೂರು ಮೂರು ಸಿನಿಮಾ ನೋಡ್ದಾಗ ಥರ ಆಗ್ತಾಯಿದೆ ನಮಗೆ. ಹೋಗಿ ಎಲ್ಲರೂ ಥಿಯೇಟರ್ಗೆ ಹೋಗಿ ಫಿಲ್ಮ್ ನೋಡಬೇಕು.
ಈ ಸಂಕ್ರಾಂತಿಗೊಂದು ಹೊಸ ಒಳ್ಳೆ ಪಿಕ್ಚರ್ ಬಂದಿದೆ, ನಿಮ್ಮ ವಸ್ತಿಗೆ ನೀವೇ ಜವಾಬ್ದಾರರು. ಅಂದರೆ ಆ ಪಿಕ್ಚರಲ್ಲೇ ಇದೆ ಅರ್ಥ. ಇಡೀ ಫ್ಯಾಮಿಲಿ ಕರ್ನಾಟಕದಲ್ಲಿ ಕೂತ್ಕೊಂಡು ನೋಡುವಂಥ ಪಿಕ್ಚರ್ ಇದು. ತುಂಬ ಚೆನ್ನಾಗಿ ತೆಗೆದಿದ್ದಾರೆ ಎಲ್ಲ ಡೈರೆಕ್ಟರ್ಸು, ಭಾರಿ ಕಲಾವಿದರು, ಭಾರಿ ಚೆನ್ನಾಗಿ ಮಾಡಿದೆ. ಹೊಸ ಪ್ರಯತ್ನ ಇದು. ಮಲಯಾಳಿ ಪಿಕ್ಚರನ್ನ ಇವತ್ತು ಮೀರಿಸುವಂಥ ಸಿನಿಮಾನ ನಮ್ಮ ಯುವಕರು ಮಾಡಿದ್ದಾರೆ. ಈ ಪಿಕ್ಚರು ಮಲ್ಟಿಪ್ಲೆಕ್ಸಲ್ಲೇ ನೋಡಬೇಕು. ಯಾಕೆ ಅಂತಂದರೆ ಆ ಮಲ್ಟಿಪ್ಲೆಕ್ಸಲ್ಲಿ ನೋಡ್ದಲ್ಲೇ ಆ ಪಿಕ್ಚರ್ ಎಫೆಕ್ಟು ನಿಮ್ಗೆ ಏನೊಂದು ಗೊತ್ತಾಗೋದು. ಆ ಥರ ಮಲಯಾಳಿ ಪಿಕ್ಚರ್ನ ಇವತ್ತು ಒಂದು ಮೀರಿಸುವಂಥ ಲೆಕ್ಕದಲ್ಲಿ ಇವತ್ತು ನಮ್ಮ ಡೈರೆಕ್ಟರ್ಗಳು, ಪ್ರೊಡ್ಯೂಸರೆಲ್ಲ ಪಾಪ ಮಾಡಿದ್ದಾರೆ. ಈ ಪಿಕ್ಚರ್ನ ದಯಮಾಡಿ ಇಡೀ ಕರ್ನಾಟಕದ ಜನತೆ, ಈ ಸಂಕ್ರಾಂತಿ ಹಬ್ಬ ಏನು ಬರ್ತಾ ಇದೆ, ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಅನ್ನೋ ಒಂದು ಸಿಹಿ ಕಹಿ ಎರಡೂ ಇದೆಯಲ್ಲ, ಇದರಲ್ಲಿ ಸಿಹಿನೇ ತುಂಬ ಇದೆ, ಕಹಿ ಇಲ್ಲ. ಅದರಿಂದ ಪ್ರಯತ್ನಕ್ಕೆ ಒಳ್ಳೆಯ ಫಲ ಸಿಗಬೇಕು. ನಮ್ಮ ಕರ್ನಾಟಕದ ಜನತೆ ದಯಮಾಡಿ ಎಲ್ಲ ಮಲ್ಟಿಪ್ಲೆಕ್ಸ್ ಬಂದು ನೋಡಿ, ಫ್ಯಾಮಿಲಿ ನೋಡುವಂಥ ಸಿನಿಮಾ ಇದು. 100% ಫ್ಯಾಮಿಲಿ ನೋಡುವಂಥ ಸಿನಿಮಾ ಇದು. 100% ಸಕ್ಸಸ್ ಆಗಲಿ. ಜೈ ಹಿಂದ್, ಜೈ ಕರ್ನಾಟಕ.